ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ಬರ್ರಿ, ನಾನಿವತ್ತು ಪುರಿ ಮಾಡೋದು ಹೆಂಗಂತ ಹೇಳ್ಕೊಡ್ತಾ ಇದ್ದೀನಿ. ಎಷ್ಟು ಸಲ ಪುರಿ ಮಾಡಿದ್ರು ಉಬ್ಬಂಗೆ ಇಲ್ಲ, ಸೋಡಾ ಹಾಕಬೇಕು ಅಂತಿರ್ತಿರಲ್ಲ. ಇವತ್ತು ಸೋಡಾ ಹಾಕ್ಲಾರ್ದ ಉಬ್ಬಿಸಿ ಪುರಿ ಮಾಡೋದು ಹೆಂಗಂತ ಹೇಳ್ಕೊಡ್ತಾ ಇದ್ದೀನಿ. ಹಂಗೆ ಅದ್ರ ಜೊತೆ ಹಿಟ್ಟಿನ ಚಟ್ನಿ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ ಬರ್ರಿ. ಈ ಹಿಟ್ಟಿನ ಚಟ್ನಿ ಸ್ವೀಟ್ ಆಗಿರ್ತೈತಿ. ಈ ಪುರಿ ಜೋಡಿ ಅಂದ್ರೆ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿರ್ತೈತಿ. ಈ ಸೈಡ್ ನಾವು ಗದಗ, ರಾಮದೂರು, ಸೊರೇಬನ್ ಹೋದ್ವಿ ಅಂದ್ರೆ ಅಲ್ಲಿ ಪುರಿ ಜೊತೆ ಹಿಟ್ಟಿನ ಚಟ್ನಿ ಕೊಟ್ಟ ಕೊಡ್ತಾರೋ, ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿರ್ತೈತಿ ಪುರಿ ಜೊತೆ. ಇವತ್ತು ಮನ್ಯಾಗ ಅದೇ ರೀತಿ ಉಬ್ಬಿದ ಪುರಿ ಮತ್ತು ಹಿಟ್ಟಿನ ಚಟ್ನಿ, ಸ್ವೀಟ್ ಹಿಟ್ಟಿನ ಚಟ್ನಿ ಮಾಡೋದು ಹೆಂಗಂತ ಹೇಳ್ಕೊಡ್ತಾ ಇದ್ದೀನಿ ಬರ್ರಿ. ನೋಡಿರಿ, ಮೊದಲಿಗೆ ಇಲ್ಲಿ ಮೇದಾ ಹಿಟ್ಟನ್ನ ತೊಗೊಂಡಿದ್ದೀನಿ. ಒಂದು ನಾನು 250 ಗ್ರಾಮ್ನಷ್ಟು ಅಂದ್ರೆ ಪಾವು ಕೆಜಿ ಮೇದಾ ಹಿಟ್ಟನ್ನ ತೊಗೊಂಡಿದ್ದೀನಿ. ಅದನ್ನು ಸಾನಿಸ್ಕೊಳಾಕ್ತೀನಿ ನೋಡಿರಿ. ಯಾಕೆ ಹಿಂಗೆ ಸಾನಿಸ್ಕೋಬೇಕಂದ್ರೆ ಹುಳಾತು ಇರ್ತಾವೆ, ಹಿಂಗಾಗಿ ಸಾನಿಸ್ಕೋಬೇಕು. ಅದ್ರಾಗ 2 ಟೇಬಲ್ ಸ್ಪೂನಷ್ಟು ಮೇದಾ ಹಿಟ್ಟನ್ನ ಸೈಡ್ನ ತೆಗೆದಿಟ್ಟಿನಿ. ಇವಾಗ ಒಂದು ಅರ್ಧ ಕಪ್ನಷ್ಟು ಚಿರೋಟಿ ರವೆ ಹಾಕಿದ್ದೀನಿ, ಬಾಂಬೆ ರವೆ. ಅದ್ರ ಜೊತೆನ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡಿನಿ, ರುಚಿ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇದನ್ನೆಲ್ಲ ಮಿಕ್ಸ್ ಮಾಡಿ ಕಲಸ್ಕೋಬೇಕು ನೋಡಿರಿ. ಅದ್ರ ಜೊತೆನ 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕೊಳಕತ್ತೀನಿ. ಹಾಕೊಂಡು ಇದನ್ನೆಲ್ಲ ಮಿಕ್ಸ್ ಮಾಡಿ ಕಲಸ್ಕೋಬೇಕು. ನಾ ಇಲ್ಲಿ ನೀರು ಯೂಸ್ ಮಾಡಾಕತ್ತಿಲ್ಲ, ಹಾಲು ಯೂಸ್ ಮಾಡಿಕೊಂಡು ಕಲಸ್ಕೊಳಕತ್ತೀನಿ. ನೀವು ಹಾಲಿದ್ರೆ ಹಾಲ್ನ್ಯಾಗ ಕಲಸ್ಕೊರಿ, ಇರಲಿಲ್ಲ ಅಂದ್ರೆ ನೀರಿನೊಳಗೂ ಕಲಸ್ಕೊರಿ. ನೋಡಿರಿ, ಇದನ್ನು ಹೆಂಗೆ ಕಲಸ್ಕೋಬೇಕಂದ್ರೆ ಭಾಳ ಗಟ್ಟಿನೂ ಕಲಸ್ಕೊಬ್ಯಾಡ್ರಿ, ಭಾಳ ಅಳಕ್ನು ಕಲಸ್ಕೊಬ್ಯಾಡ್ರಿ, ಮೀಡಿಯಮ್ ಲೆವೆಲ್ನ್ಯಾಗ ಕಲಸ್ಕೊರಿ. ಅಳಕ್ ಭಾಳ ಕಲಸಿದ್ವಿ ಅಂದ್ರೆ ಇದು ಪುರಿ ಮಾಡುವಾಗ ಎಣ್ಣೆ ಭಾಳ ಕುಡಿತಾವೆ, ಹಿಂಗಾಗಿ ಅಳಕ್ ಕಲಸ್ಕೊಬ್ಯಾಡ್ರಿ ಭಾಳಷ್ಟು, ಮಿದು ಹಂಗೆ ಮೀಡಿಯಮ್ ಲೆವೆಲ್ನ್ಯಾಗ ಕಲಸ್ಕೊರಿ. ಇವಾಗ ಸೈಡ್ ಎತ್ತಿಟ್ಟಿನಿ, ಅದನ್ನು ರೆಸ್ಟ್ ಮಾಡೋಕೆ ಒಂದು ಸ್ವಲ್ಪ ಹಿಟ್ಟು ನೆನಿಲಿ. ಇವಾಗ ಹಿಟ್ಟಿನ ಚಟ್ನಿ ಮಾಡ್ಕೊಳಕ್ಕೆ ಒಂದು ಮಿಕ್ಸರ್ ಜಾರಿಗೆ 2 ಮುಟ್ಗಿ ಅಷ್ಟು ಪುಟಾಣಿ ಹಾಕೊಂಡಿದ್ದೀನಿ ನೋಡಿರಿ. ಹಾಕೊಂಡು ಇದನ್ನು ಸಣ್ಣಂಗೆ ಪುಡಿ ಮಾಡ್ಕೊಂಡು ಬಂದಿದ್ದೀನಿ, ತೋರ್ಸಾತನಿ. ಒಂದಿಟ್ಟು ಪುಟಾಣಿ ಹಿಟ್ಟಿನ್ಯಾಗ ಪುಟಾಣಿ ಇರ್ಲಾರ್ದಂಗೆ ಪುಡಿ ಮಾಡಿದ್ದೀನಿ. ಇವಾಗ ಒಂದು ಸಣ್ಣದ ಬೋಗಾನಿ ತೊಗೊಂಡೀನಿ, ಆ ಬೋಗಾನಿ ಒಳಗೆ ಹಿಟ್ಟು ಹಾಕೊಳತ್ತೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳತ್ತೀನಿ ಮತ್ತು ಸಕ್ಕರೆ ಹಾಕೊಳತ್ತೀನಿ. ಸಕ್ಕರೆ ಜಾಸ್ತಿ ಹಾಕೋರಿ, ಯಾಕಂದ್ರೆ ಇದು ಸ್ವೀಟ್ ಚಟ್ನಿ, ಹೀಗಾಗಿ ಸಕ್ಕರೆ ಹಾಕೊಳತ್ತೀನಿ. ಹಂಗೆ ಹಾಕೊಂಡ ತಕ್ಷಣ ಇದಕ್ಕೆ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳತ್ತೀನಿ ನೋಡಿರಿ. ಅಂದ್ರೆ ಗಂಟು ಇರ್ಲಾರ್ದಂಗೆ ಕಲಸಿ ಇಟ್ಕೋಬೇಕು ಇದನ್ನು ನೋಡಿರಿ. ಇದಕ್ಕೆ ಒಗ್ಗರಣೆ ಅಂತೂ ಹಾಕೋಂಗಿಲ್ಲ, ಮ್ಯಾಗ ಅಷ್ಟೇ ಒಗ್ಗರಣೆ ಹಾಕೋಬೇಕು. ಇವಾಗ ಆ ಚಟ್ನಿಗಿನ ಒಗ್ಗರಣೆ ರೆಡಿ ಮಾಡ್ಕೊಂಬರೋಣ ಬರ್ರಿ. ನೋಡಿರಿ, ಗ್ಯಾಸ್ ಮೇಲೆ ಒಂದು ಪುಟ್ಟಿ ಇಟ್ಕೊಂಡಿದ್ದೀನಿ, ಅದಕ್ಕೆ ಎಣ್ಣೆ ಹಾಕೊಳಾಕ್ತೀನಿ. ಎಣ್ಣೆ ಬಿಸಿ ಆದ ತಕ್ಷಣ ಸಾಸಿವೆ ಮತ್ತು ಜೀರಿಗೆನ ಹಾಕೊಳಾಕ್ತೀನಿ. ಸಾಸಿವೆ ಮತ್ತು ಜೀರಿಗೆ ಚಟ ಚಟ ಅಂತ ಸಿಡಿದ ತಕ್ಷಣನೇ ಕರಿಬೇವು ಹಾಕೊಳಾಕ್ತೀನಿ. ಹಾಕೊಂಡು ಸಣ್ಣಂಗೆ ಉಳ್ಳಾಗಡ್ಡಿ ಹೆಚ್ಚಿಟ್ಟಿದ್ನಿ, ಆ ಉಳ್ಳಾಗಡ್ಡಿ ಹಾಕೊಂಡು ಮಿಕ್ಸ್ ಮಾಡ್ಕೊಳಾಕ್ತೀನಿ ನೋಡಿರಿ. ಉಳ್ಳಾಗಡ್ಡಿ ಇಲ್ಲಿ ಹಸಿ ವಾಸನೆ ಹೋಗುತ್ತನಾನು ಎಣ್ಣೆ ಫ್ರೈ ಮಾಡ್ಕೋಬೇಕು. ಅದು ಫ್ರೈ ಆದ ತಕ್ಷಣನೇ ಹಸಿ ಖಾರ ಹಾಕ್ಕೊಂಡಿದ್ದೀನಿ ನೋಡಿರಿ. ಹಾಕ್ಕೊಂಡು ಇದನ್ನೆಲ್ಲ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳತ್ತೀನಿ. ಇವಾಗ ಒಂದು ಚಿಟಿಕೆ ಅಷ್ಟು ಅರ್ಶಿಣ ಪುಡಿ ಹಾಕೊಳಕತ್ತೀನಿ. ಹಾಕ್ಕೊಂಡು ಇದನ್ನು ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕು. ಇದೆಲ್ಲ ಫ್ರೈ ಆದ ತಕ್ಷಣ ಇವಾಗ ಟಮಾಟಿ ಹಾಕೊಳತ್ತೀನಿ ನೋಡಿರಿ.
ಇವನ್ನೆಲ್ಲ ಚಲೋತಂಗೆ ಎಣ್ಣೆಯಾಗ ಫ್ರೈ ಮಾಡ್ಕೊಳ್ಬೇಕು. ಇದು ಫ್ರೈ ಆಗೈತೆ ಅಂದಾಗ ಇವಾಗ ಕೊತ್ತಂಬರಿ ಹಾಕೊಳಕ್ತಾನೆ ನೋಡ್ರಿ ಮ್ಯಾಗಡೆ. ಹಾಕೊಂಡು ಮತ್ತೆ ಒಂದೆರಡು ನಿಮಿಷ ಮಿಕ್ಸ್ ಮಾಡಿ ಇದನ್ನು ಗ್ಯಾಸ್ನ ಆಫ್ ಮಾಡಿಬಿಡ್ತೀನಿ. ಇಷ್ಟಾದ್ರೆ ಸಾಕಿದು ರೆಡಿ ಆಗೈತಿ ನೋಡ್ರಿ. ಇದನ್ನು ತಳಗೆ ಇಳ್ಕೊಂಡು ಪುಟಾಣಿ ಹಿಟ್ಟಿನ ಜೊತೆ ಮಿಕ್ಸ್ ಮಾಡ್ಕೊತೀನಿ ನೋಡ್ರಿ. ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಹಿಟ್ಟು ತೊಗೊಂಡು ಮಿಕ್ಸ್ ಮಾಡ್ಕೊರಿ. ಹಂಗನ ಎಷ್ಟು ಒಗ್ಗರ್ಣಿ ತೊಗೊಂತಿದ್ರಿ ಅಷ್ಟು ಒಗ್ಗರ್ಣಿ ಇದ್ರೊಳಗೆ ಮಿಕ್ಸ್ ಮಾಡ್ಕೊಂಡು ಸೈಡ್ನ್ಯಾಗ ಇಟ್ಬಿಡುನ್ರಿ. ಇದು ರೆಡಿ ಆಗೈತಿ. ಈಗ ಚಟ್ನಿ ರೆಡಿ ಆಯಿತು. ಇದಕ್ಕೆ ಒಲಿ ಮ್ಯಾಗ ಇಡಂಗಿಲ್ಲ, ಏನಿಲ್ಲ. ಒಲಿ ಮ್ಯಾಗ ಇಟ್ರಂದ್ರೆ ಅದು ಗಟ್ಟಿಯಾಗಿ ಕೆಟ್ಟು ಬಿಡ್ತದೆ ಚಟ್ನಿ. ಒಲಿ ಮ್ಯಾಗ ಇಡಬಾರ್ದು, ಹಂಗೆ ಕೆಳಗೆ ಇಟ್ಕೊಂಡು ಒಗ್ಗರಣೆ ಹಾಕೋಬೇಕು ಇದಕ್ಕೆ. ಈಗ ನೋಡ್ರಿ, ಹಿಟ್ಟು ನೆನೆದಿತ್ತು, ಒಂದೊಂದು ತೊಗೊಂಡು ಉಳ್ಳಿ ಮಾಡ್ಕೊಳಕತ್ತೀನಿ. ನೀವು ಎಷ್ಟು ಸೈಜ್ ಬೇಕಾದ್ರೂ ಉಳ್ಳಿ ಮಾಡ್ಕೋಬೋದು. ಇಲ್ಲಿ ನೋಡ್ರಿ, ನಾ ಈ ಸೈಜ್ನಾಗ ಉಳ್ಳಿ ಮಾಡ್ಕೊಂಡಿದ್ದೀನಿ. ಇವಾಗ ಲಟ್ಟಿಸ್ಕೊಳಕತ್ತೀನಿ ನೋಡ್ರಿ. ಒಂದು ಸ್ವಲ್ಪ ಹಿಟ್ಟಿನಾಗ ಎದ್ಕೊಂಡು ಲಟ್ಟಿಸ್ಕೊಳಕತ್ತೀನಿ. ನೀವು ಎಷ್ಟು ದೊಡ್ಡ ಆಕಾರ ಬೇಕಾದ್ರೂ ಮಾಡ್ಕೋಬೋದು. ನಾನು ಒಂದು ಮೀಡಿಯಮ್ ಲೆವೆಲ್ ಆಕಾರನ್ಯಾಗ ರೌಂಡಂಗೆ ಲಟ್ಟಿಸ್ಕೊಂಡೀನಿ ನೋಡ್ರಿ. ಹಿಂಗೆ ಲಟ್ಟಿಸಿ ಒಂದು ಸ್ವಲ್ಪ ಇಟ್ಕೋಬೇಕು ಮೊದ್ಲನ, ಅಂದ್ರೆ ಕರ್ಕೋ ಟೈಮ್ನಾಗ ಬರಾಬರ ಕರ್ಕೊಂಬಿಡಾಕ ಅನುಕೂಲ ಆಕತಿ ನೋಡ್ರಿ. ಈ ರೀತಿ ಬೆಳಗಿನ ನಾಷ್ಟ ಪುರಿ ಆಗಲಿ ದೋಸೆ ಆಗಲಿ ಮಾಡಿಕೊಟ್ರೆ ಮಕ್ಕಳು ತುಂಬ ಇಷ್ಟಪಡ್ತಿರ್ತಾರೆ ನೋಡಿ. ಇವು ರೆಡಿ ಆಗ್ಯಾವು. ಸೈಡಲ್ಲಿ ಎಣ್ಣೆನೂ ಕಾಸಾಕಿಟ್ಟಿನಿ, ಎಣ್ಣೆನೂ ಕಾದೈತಿ ನೋಡ್ರಿ, ತೋರ್ಸಾಕತ್ತೀನಿ. ಇದು ಎಣ್ಣೆ ಕಾದೈತಿ ಈಗ ಪರ್ಫೆಕ್ಟಾಗಿ. ಇವಾಗ ಒಂದೊಂದಾಗಿನ ಪುರಿ ಬಿಟ್ಕೊಂಡು ಕರ್ಕೊಳ್ಳೋಣ ಬರ್ರಿ. ನೋಡ್ರಿ, ನಾ ಇಲ್ಲಿ ಹೇಳಾಕ್ತೀನಿ ಮುಖ್ಯವಾಗಿ ನಾನು ಇದಕ್ಕೆ ಸೋಡಾ ಹಾಕಿಲ್ಲ, ನಿಮ್ಮ ಮುಂದನ ಕಲಿಸಿದ್ದೀನಿ. ಯಾವುದೇ ಕಾರಣಕ್ಕೂ ಸೋಡಾ ಹಾಕಿಲ್ಲ, ಈನೋನು ಹಾಕಿಲ್ಲ, ಹಾಗೆ ಮಾಡ್ಕೊಳತ್ತೀನಿ.
ಸೋಡಾ ಹಾಕಿ ಮಾಡೋದ್ರಿಂದ ಹೊಟ್ಟಿನೂ ಗ್ಯಾಸ್ ಹಿಡಿತೈತಿ, ಮತ್ತು ತಿನ್ನುವರು ಎರಡು ಪುರಿನ ತಿಂದು ಎದ್ದು ಬಿಡ್ತಾರು. ಹಂಗೆ ಸೋಡಾ ಹಾಕ್ಲಾರ್ದ ಮಾಡಿ ನೋಡ್ರಿ, ನಾಲ್ಕು ಪುರಿ ತಿನ್ನೋರು ಎಂಟು ಪುರಿ ತಿಂತಾರು ನೋಡ್ರಿ. ಸೋಡಾ ಹಾಕ್ಲಾರ್ದ ಒಮ್ಮೆ ಮಾಡ್ಕೊಂಡು ನೋಡ್ರಿ, ಎಷ್ಟು ಚಂದ ಉಬ್ಬಿ ಬರಾಕ್ತಾವ ನೋಡ್ರಿ. ನೀವು ಹಿಂಗೆ ಮನ್ಯಾಗ ಟ್ರೈ ಮಾಡಿರಿ, ಹೆಂಗಾಗಿತ್ತಂತ ಕಮೆಂಟ್ ಮಾಡಿ ಹೇಳ್ರಿ. ರೆಸ್ಟೋರೆಂಟ್ನ್ಯಾಗ ಹೋಗಿ ನಾವು ಪುರಿ ಆರ್ಡ್ರ್ ಮಾಡ್ಕೊಂಡು ತಿನ್ನೋಕ್ಕಿಂತ ಮನ್ಯಾಗನ ಆರೋಗ್ಯ ಕಾಪಾಡ್ಕೊಂಡ ಸೋಡಾ ಹಾಕೋಲಾರ್ದ ಮನ್ಯಾಗ ಮಾಡ್ಕೊಂಡು ತಿಂದ್ರೆ ತುಂಬಾ ಟೇಸ್ಟ್ ಆಗಿರ್ತಾವು ನೋಡ್ರಿ. ಎಲ್ಲ ಪುರಿ ಕರೆದಾದ್ಮ್ಯಾಗ ಸರ್ವ್ ಮಾಡಿ ತೋರ್ಸಾತೀನಿ ಯಾವ ರೀತಿ ಆಗೈತಿ ಪುರಿ ಮತ್ತು ಹಿಟ್ಟಿನ ಚಟ್ನಿ ಅಂಥೇಳಿ. ಇದು ಹಿಟ್ಟಿನ ಚಟ್ನಿ ಭಾಳ ಸ್ವೀಟ್ ಆಗಿರ್ತೈತಿ, ಅಷ್ಟು ರುಚಿಯಾಗಿರ್ತೈತಿ. ಒಮ್ಮೆ ಹಿಂಗೆ ಮಾಡ್ಕೋರಿ, ಹೆಂಗಾಗಿತ್ತಂತ ಕಮೆಂಟ್ ಮಾಡಿ ಹೇಳ್ರಿ. ಇವತ್ತಂತೂ ಹಿಟ್ಟಿನ ಚಟ್ನಿ ಭಾಳ ಅಂದ್ರೆ ಭಾಳ ರುಚಿಯಾಗಿತ್ತು ನೋಡ್ರಿ. ಪುರಿ ಎಷ್ಟು ಚಂದ ಉಬ್ಬಿ ಬಂದಾವು, ಅಷ್ಟು ಕ್ರಿಸ್ಪಿ ಆಗಿದ್ದು, ಅಷ್ಟು ಮೆತ್ತಗನೂ ಆಗಿದ್ದು ಪುರಿ. ನಿಮಗೂ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡ್ರಿ. Thank you.